sarigamapa ಖ್ಯಾತಿಯ ಗಾಯಕಿ pruthvibhat ಅವರ ಮದುವೆ ವಿಚಾರ ವಾರದ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು ಎಲ್ಲರಿಗೂ ತಿಳಿದೇ ಇದೆ. sarigamapa ಶೋನಲ್ಲಿ ಹಾಡಿಕೊಂಡಿದ್ದ pruthvibhat ಶೋ ಮುಗಿದ ನಂತರ ಸಾಕಷ್ಟು ಸಿನಿಮಾಗಳಿಗೆ ಹಿನ್ನೆಲೆ ಗಾಯಕಿಯಾಗಿ ಹಾಡಿದ್ದರು. ಜೊತೆಗೆ arjunjanya ಅವರ ಸ್ಟೇಜ್ ಕಾರ್ಯಕ್ರಮಗಳಲ್ಲಿ ಹಾಗೂ vijayprakash ಅವರ ಜೊತೆ ಹಾಡುವ ಅವಕಾಶಗಳನ್ನು ಸಹ ಪಡೆದುಕೊಂಡಿದ್ದರು. ಕನ್ನಡಕ್ಕೆ ಶ್ರೇಯಾ ಘೋಷಾಲ್ ರೀತಿಯ ಮತ್ತೊಬ್ಬ ಪ್ರತಿಭಾವಂತ ಗಾಯಕಿ ಸಿಕ್ಕರೆಂದು ಎಲ್ಲರೂ ಸಹ ಖುಷಿಪಟ್ಟಿದ್ದರು. ಆದರೆ ಇತ್ತೀಚೆಗೆ pruthvibhat ಅವರು ತಮ್ಮ ಗಾಯನವನ್ನು ಹೊರತುಪಡಿಸಿ ತಮ್ಮ ವೈಯಕ್ತಿಕ ಬದುಕಿನ ವಿಚಾರ, ಮದುವೆ ವಿಚಾರವಾಗಿ ಸಾಕಷ್ಟು ಸುದ್ದಿಯಾದರು. zeekannada ವಾಹಿನಿಯಲ್ಲಿ ಕೆಲಸ ಮಾಡುವ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿಕೊಂಡಿದ್ದಂತಹ ಅಭಿಷೇಕ್ ಎಂಬ ಹುಡುಗನ ಜೊತೆ ಓಡಿ ಹೋಗಿ ನನ್ನ ಮಗಳು ಮದುವೆಯಾಗಿದ್ದಾಳೆ ಎಂದು ಸ್ವತಃ pruthvibhat ಅವರ ತಂದೆ ಆರೋಪಿಸಿ ಆಡಿಯೋವೊಂದನ್ನು ತಮ್ಮ ಹವ್ಯಕ ಬ್ರಾಹ್ಮಣರ ಗ್ರೂಪ್ಗೆ ಕಳುಹಿಸಿದ್ದರು. ಆ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಅಷ್ಟೇ ಅಲ್ಲದೆ ಈ ಮದುವೆಗೆ sarigamapa ಜ್ಯೂರಿ ನರಹರಿ ದೀಕ್ಷಿತ್ ಕಾರಣ ಎಂದು ಆರೋಪಿಸಿದ್ದರು. ಇದೆಲ್ಲ ನಡೆದ ವಾರದ ಬಳಿಕ ಇದೀಗ pruthvibhat ಸಾಮಾಜಿಕ ಜಾಲತಾಣದ ಮೂಲಕವೇ ಸಿಹಿ ಸುದ್ದಿಯನ್ನು ಹಂಚಿಕೊಂಡಿದ್ದಾರೆ. ಹೌದು, ವಾರದ ಹಿಂದೆ pruthvibhat ಅವರ ತಂದೆ ಶಿವಪ್ರಸಾದ್ ಅವರು ತಮ್ಮ ಮಗಳ ಬಗ್ಗೆ ಮಾತನಾಡುತ್ತಾ, ಹರೇ ರಾಮ, ನಾನು ಶಿವಪ್ರಸಾದ್, ಗಿರಿನಗರ ವಲಯದ ನಿವಾಸಿ, pruthvi ಭಟ್ಟಿನ ಅಪ್ಪ. ನಮ್ಮ ವಲಯದಲ್ಲಿ ಕೆಲವೊಂದು ಮಾಹಿತಿಗಳು ಬೇಕಿತ್ತು ನನಗೆ. ಏನಂತ ಹೇಳಿದರೆ, ಈಗ ನನ್ನ ಮಗಳು pruthvi ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ಯಾರನ್ನೋ ಒಂದು ದೇವಸ್ಥಾನದಲ್ಲಿ ಮದುವೆಯಾಗಿ ಮನೆ ಬಿಟ್ಟು ಹೋಗಿದ್ದಾಳೆ. ನಮ್ಮ ಸಂಪರ್ಕದಲ್ಲಿ ಇಲ್ಲ. ಅದ್ಯಾರೋ zeekannadaದಲ್ಲಿ ಕೆಲಸ ಮಾಡುವವರಂತೆ ಒಬ್ಬರು ಅಭಿಷೇಕ್ ಅಂತ. ಅವನು ಹವ್ಯಕ ಖಂಡಿತ ಅಲ್ಲ, ಬ್ರಾಹ್ಮಣನೂ ಅಲ್ಲ ಮೋಸ್ಟ್ಲಿ. ಜಾತಿ ಯಾವುದಾದರೇನೋ ಅವಳು ನಮ್ಮನ್ನು ಬಿಟ್ಟು ಹೋಗಿಯಾಗಿದೆ. ಇನ್ನು ಜಾತಿ ಕಟ್ಕೊಂಡು ಏನೂ ಮಾಡಲಿಕ್ಕಲ್ಲ. ನಮ್ಮನ್ನು ಬಿಟ್ಟು ಇವತ್ತಿಗೆ ಇಪ್ಪತ್ತು ದಿನ ಆಯಿತು. ನಮ್ಮ ನೆನಪು ಕೂಡ ಬಂದಿಲ್ಲ ಅವಳಿಗೆ. ಇಷ್ಟು ಸಮಯದಲ್ಲಿ ಆ ಥರ ಇದ್ದಾಳೆ. ಇದು ಯಾರು ನಿರೀಕ್ಷೆ ಮಾಡುವಂತಹ ವಿಚಾರವೂ ಅಲ್ಲ. ಅವಳು ಯಾವ ಥರ ಇದ್ಲು, ಅವಳನ್ನು ಯಾವ ಥರ ನಾವು ಬೆಳೆಸಿದ್ವಿ ಅಂತ ನಿಮಗೆಲ್ಲ ಗೊತ್ತಿರಬಹುದು ನೋಡಿದವರಿಗೆ. ಅದ್ಯಾಕೆ ಹೀಗೆ ಆಯಿತು, ಅದು ಒಂದು ಅರ್ಥ ಆಗೋದಿಲ್ಲ. ಅದು ಮತ್ತೊಂದು ವಿಷಯ ಅಂತ ಹೇಳಿದರೆ, ಮುಖ್ಯವಾದ ವಿಷಯ ಅಂತ ಹೇಳಿದರೆ, ಮಗಳನ್ನು ದಾರೆ ಎರೆದು ಮದುವೆ ಮಾಡಿಕೊಟ್ಟದ್ದು ನಮ್ಮ ಗಿರಿನಗರದ ವಲಯದ ನಿವಾಸಿ ಭಯಂಕರ ಸಂಗೀತ ಶಿಕ್ಷಕ ಮಹಾದುಷ್ಟ ನರಹರಿ ದೀಕ್ಷಿತ. ನಿಮಗೆಲ್ಲ ಗೊತ್ತಿರಬಹುದು ನರಹರಿ ದೀಕ್ಷಿತನ ಬಗ್ಗೆ. ಕೆಲವೊಂದು ಕಡೆ ಹತ್ತು ಹದಿನೈದು ಕಡೆ ಕ್ಲಾಸ್ ಎಲ್ಲ ಮಾಡ್ತಾನೆ ಅವನು. zeekannadaದ ಜ್ಯೂರಿಯಾಗಿ sarigamapaದಲ್ಲಿ ಜ್ಯೂರಿಯಾಗಿ ಹೋಗ್ತಾನೆ. ಈಗ ಅವನು ಏನು ಹೇಳ್ತಾನೆ ಅಂದರೆ, ನಾನು ಶಿವಣ್ಣನಿಗೆ ಎಲ್ಲವನ್ನ ಹೇಳಿದ್ದೇನೆ, ಮೊದಲೇ ಪರಿಸ್ಥಿತಿ ಕೈ ಮೀರಿದೆ ಅಂತ ಹೇಳಿದ್ದೇನೆ, ಆದರೂ ಅವರು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾನೆ. ಈಗ ಅವ ಸತ್ಯ ವಿಷಯ ಏನು ಅಂತ ಹೇಳಿದರೆ, ಮಾರ್ಚ್ ಏಳನೇ ತಾರೀಕು ಅವನು ನಮ್ಮ ಮನೆಗೆ ಬಂದಿದ್ದ. ಬರಲಿಕ್ಕೆ ಕಾರಣ ನಾನೇ ಹೇಳಿದ್ದೆ ಅವನಿಗೆ. ಮಗಳಿಗೆ ಗಂಡು ನೋಡ್ತಾ ಇದ್ದೇವೆ, ನಿನ್ನ ಶಿಷ್ಯರಲ್ಲಿ ಹವ್ಯಕರಲ್ಲಿ ಯಾರಾದರೂ ಹುಡುಗರಿದ್ದರೆ, ಆರ್ಟಿಸ್ಟ್ಗಳು ಹವ್ಯಕರು ಯಾರಾದರೂ ಇದ್ದರೆ ಹೇಳಿ ಅಂತ ಹೇಳಿದ್ದೆ. ಅವನು ಮನೆಗೆ ಬರ್ತೇನೆ ಅಂತ ಹೇಳಿದ್ದ. ಮಾರ್ಚ್ ಏಳಕ್ಕೆ ಬಂದ. ಮಾರ್ಚ್ ಏಳಕ್ಕೆ ಬಂದು ಹೇಳಿದ, zeekannadaದ ಹುಡುಗ ಒಬ್ಬ ಅಭಿಷೇಕ್ ಅಂತ ನಮ್ಮ pruthvi ಹಿಂದೆ ಬಿದ್ದಿದ್ದಾನೆ, pruthviಯನ್ನು ತುಂಬ ಇಷ್ಟಪಡ್ತಿದ್ದಾನೆ, pruthviಗೂ ಸ್ವಲ್ಪ ಮನಸ್ಸಾಗಿದೆ, ಒಂದು ಸಲ ಕ್ಲಿಯರ್ ಮಾಡಿಕೊಳ್ಳಿ, ನಂತರ ಜಾತಕವನ್ನು ಕೊಡಿ ಎಂದಿದ್ದ. ಸರಿ ಅಷ್ಟೇ ಹೇಳಿದ್ದ ಅವನು. ಬೇರೆ ಪರಿಸ್ಥಿತಿ ಕೈ ಮೀರಿದೆ, ಅವರು ಮದುವೆ ಹಂತಕ್ಕೆ ಬಂದಿದ್ದಾರೆ, ಇದ್ಯಾವುದನ್ನು ಸಹ ಅವನು ಹೇಳಿರಲಿಲ್ಲ.
ಈಗ ಅವನು ಹಾಗೆ ಹೇಳಿಕೊಂಡು ಬರ್ತಾ ಇದ್ದಾನೆ. ಆದರೆ ಅವನು ಅದ್ಯಾವುದನ್ನೂ ಹೇಳಿರಲಿಲ್ಲ. ಹಾಗೆ ಅವನು ಹೋದ ಮೇಲೆ ಪೃಥ್ವಿಯನ್ನು ವಿಚಾರಿಸಿದೆ, ಎಂತಹ ಸಂಗತಿ ಅಂತ. ಆಗ ಅವಳು ಹೇಳಿದ್ಲು, ನನ್ನನ್ನು ಅವನು ತುಂಬ ಇಷ್ಟಪಡ್ತಿದ್ದಾನೆ, ಆದರೆ ನಿಮಗೆ ಓಕೆ ಆದರೆ ನನಗೂ ಓಕೆ, ನಿಮಗೆ ಇಷ್ಟವಿಲ್ಲದಿದ್ದರೆ ನನಗೆ ಬೇಡ, ನೀವು ಹೇಳಿದ ಹುಡುಗನನ್ನೇ ನಾನು ಮದುವೆಯಾಗುವುದು ಎಂದಿದ್ಲು. ಆಗ ನನಗೂ ಸಹ ಧೈರ್ಯ ಬಂದಿತ್ತು. ದೇವರ ಮುಂದೆ ಪ್ರಮಾಣ ಮಾಡು ಎಂದೆ. ದೇವರ ಮೇಲೆ ನಂಬಿಕೆ ಎಲ್ಲ ಜಾಸ್ತಿ ಇದೆ ಅವಳಿಗೆ, ಅದಕ್ಕೆ ದೇವರ ಮುಂದೆ ಪ್ರಮಾಣ ಮಾಡು ಅಂತ ಹೇಳಿದೆ ಅವಳಿಗೆ. ದೇವರ ಬಳಿ ನಿಂತು ಪ್ರಮಾಣವನ್ನು ಸಹ ಮಾಡಿದ್ಲು. ಇಲ್ಲ, ನೀವು ಹೇಳಿದ ಹುಡುಗನನ್ನೇ ಮದುವೆ ಆಗೋದು ಎಂದ್ಲು. ನನ್ನ ತಲೆ ಮುಟ್ಟಿ ಹೇಳಿದ್ಲು, ಇಷ್ಟೆಲ್ಲ ಮಾಡಿದ ಮೇಲೆ ನಾವು ನಮ್ಮ ಮಗಳನ್ನು ನಂಬದೇ ಇರೋಕೆ ಸಾಧ್ಯ ಉಂಟಾ? ಯಾರಾದರೂ ನಂಬಲೇಬೇಕಲ್ವಾ? ನಾವು ಅವಳನ್ನು ನಂಬಿದ್ವು. ಆದರೆ ಈ ನರಹರಿ ದೀಕ್ಷಿತ ಬಂದು ಹೋದ ಮೇಲೆ ಅವಳ ವರ್ತನೆಯಲ್ಲಿ ತುಂಬ ಬದಲಾವಣೆಯಾಗಿತ್ತು. ಒಂದು ರೀತಿಯಲ್ಲಿ ವಶೀಕರಣಕ್ಕೆ ಒಳಗಾದ ರೀತಿ ಇದ್ಲು ಅವಳು. ಈ ವಿಷಯವನ್ನು ನಾನು ಸ್ವಲ್ಪ ಸೀರಿಯಸ್ ಆಗಿ ಆಲೋಚನೆ ಮಾಡಬೇಕಿತ್ತು. ಈ ವಿಚಾರದಲ್ಲಿ ನನ್ನ ತಪ್ಪಾಗಿದೆ. ವರ್ತನೆಯಲ್ಲಿ ಚೇಂಜ್ ಆದ ಕಾರಣ ನಾನು ಆಲೋಚನೆ ಮಾಡಬೇಕಿತ್ತು. ನಾನು ಅದೊಂದು ಮಿಸ್ಟೇಕ್ ನನ್ನ ಕಡೆಯಿಂದ ಆಗಿದೆ, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್. ಹಾಗೇ ಇದ್ಲು. ಆದರೆ ಇಪ್ಪತ್ತೇಳನೇ ತಾರೀಕು ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಇದೆ ಅಂತ ಹೇಳಿದ್ಲು. ನಾನೇ ಸ್ಟುಡಿಯೋಗೆ ಬಿಟ್ಟು ಬಂದಿದ್ದೆ. ಹೋದ್ಲು. ಮಧ್ಯಾಹ್ನ ಮೂರು ಗಂಟೆಗೆ ನಂದಿನಿ ಲೇಔಟ್ನ ಸ್ಟೇಷನ್ನಿಂದ ಫೋನ್ ಬಂತು ನನಗೆ. pruthvibhat ನಿಮ್ಮ ಮಗಳ? ಅವಳು ಅಭಿಷೇಕನ ಹುಡುಗನನ್ನ ಮದುವೆಯಾಗಿ ಇಲ್ಲಿಗೆ ಬಂದಿದ್ದಾಳೆ, ನಿಮ್ಮ ಮನೆಗೆ ಬರ್ತಾರಂತೆ ಅಂತ ಹೇಳಿದರು. ನಾನು ಬೇಡ, ಮನೆಗೆ ಬರೋದು ಬೇಡ ಅಂದೆ. ಯಾರು ಇಷ್ಟ ದೊಡ್ಡ ಮೋಸ ಮಾಡಿ ಹೋಗಿ ಮದುವೆ ಆದ್ಲೋ ಅವಳು ಮತ್ತೆ ನಮ್ಮ ಮನೆಗೆ ಬರೋದು ಯಾಕೆ? ನಾನಾದರೂ ಸ್ವಲ್ಪ ಇದ್ದೀನಿ, ನನ್ನ ಹೆಂಡತಿಯಂತೂ ಸಿಕ್ಕಾಪಟ್ಟೆ ಇದ್ದಾಳೆ, ಅವಳ ಬಗ್ಗೆ ಭಾರಿ ಸ್ಟ್ರಾಂಗ್ ಆಗಿದ್ದಾಳೆ ಅವಳು. ಸಾಧ್ಯವಿಲ್ಲ, ಮನೆಗೆ ಬರೋದು ಬೇಡ, ಇಲ್ಲಿ ಬಂದರೆ ಸುಮ್ಮನೆ ಗಲಾಟೆ ಆಗತ್ತೆ, ಬರೋದು ಬೇಡ ಅಂತ ಹೇಳಿದೆ. ಸರಿ ಅಂತ ಅವರು ಹೋದರು. ಮತ್ತೆ ಸುದ್ದಿ ಇಲ್ಲ. ಈ ಇಪ್ಪತ್ತು ದಿವಸದಲ್ಲಿ ಒಂದೆರಡು ಸಲ ಫೋನ್ ಮಾಡಿದ್ಲು, ಸಾರಿ ಅಪ್ಪ ಅಮ್ಮ ಅಂತ. ಇದು ಅದು ಬಿಟ್ಟರೆ ಬೇರೆ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ. ಅದು ಮರುದಿವಸ ಅವಳು ನನ್ನ ಅಕ್ಕನ ಮಗನಿಗೆ ಫೋನ್ ಮಾಡಿದಾಗ ಅವಳು ಹೇಳಿದ್ಲಂತೆ, ಯಾರು ಮಾಡಿಸಿದ್ದು ಅಂತ ಕೇಳಿದ್ದಕ್ಕೆ ನರಹರಿ ದೀಕ್ಷಿತ್ ಅಂತ. ಮರುದಿವಸ ಗೊತ್ತಾಯಿತು ನಮಗೆ. ಅದು ನನಗೆ ಭಯಂಕರ ಆಘಾತ ಆಯಿತು ಮಾತ್ರ. ಈ ಮಗಳು ಮಾಡಿದ ತಪ್ಪಿನಿಂದ ಅದಾಗಲೇ ದೊಡ್ಡ ಆಘಾತ ಆಗಿತ್ತು. ಈ ವಿಷಯ ತಿಳಿದು ನಮ್ಮ ಹವ್ಯಕ ಸಮಾಜದಲ್ಲೇ ಇದ್ದುಕೊಂಡು ತುಂಬ ಕ್ಲೋಸು ಇದ್ದಾವ, ನಾವು ಗೊತ್ತಿರೋರಾಗಿದ್ದುಕೊಂಡು ಹವ್ಯಕ ಸಮಾಜದಲ್ಲೇ ಇದ್ದುಕೊಂಡು ನಮಗೆ ಒಂದು ಮಾಹಿತಿಯನ್ನು ಕೊಡದೆ ಅವ zeekannadaದಲ್ಲಿ ಕೆಲಸ ಮಾಡ್ತಾನೆ ಅಲ್ವಾ? zeekannadaದಲ್ಲಿ ಏನೋ ಒಂದು ಲಾಭ ಕಂಡಿದ್ದಾನೆ ಅವ, ಅದೇನು ಅಂತ ಗೊತ್ತಿಲ್ಲ. ಇಲ್ಲದಿದ್ದರೆ ಸುಮ್ಮನೆ ಯಾಕೆ ಹಾಗೆ ಮಾಡ್ತಾರೆ? ನಮಗೆ ಯಾವುದೇ ಮಾಹಿತಿ ಗೊತ್ತಿಲ್ಲ. ಈಗ ಅಟ್ಲೀಸ್ಟ್ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಅವನಿಗೆ ಸುದ್ದಿ ಬರುತ್ತೆ ಅಲ್ವಾ? ಆಗ ಅವನು ನಮಗೆ ಹೇಳಬಹುದಿತ್ತು ಅಲ್ವಾ? ಹೀಗೀಗೆ ಪರಿಸ್ಥಿತಿ ಕೈಮೀರಿದೆ ಶಿವಣ್ಣ, ಧಾರೆ ಎರೆದು ಕೊಡುವುದಾದರೆ ಕೊಡಿ, ಏನ ಏನಾದರೂ ಮಾಡಿ ಅಂತ ಮಾಹಿತಿ ಕೊಡಬಹುದಿತ್ತು ಅಲ್ವಾ? ನಮ್ಮ ಬದುಕಿನಲ್ಲಿ ಇದ್ದದ್ದು ಒಂದೇ ಅವಕಾಶ, ಒಂದೇ ಬಾರಿ ಧಾರೆ ಎರೆದು ಕೊಡುವ ಅವಕಾಶ ಇದ್ದದ್ದು, ಅದನ್ನೇ ಕಿತ್ತುಕೊಂಡಲ್ಲ ಅವ. zeekannadaದವರು ಹೇಳಿದರು ಅಂತ ಹೇಳಿ ಅವ ಧಾರೆ ಎರೆದ್ನಂತೆ. ಅದಕ್ಕೆ ಅರ್ಥ ಇದೆಯಾ? ನಮ್ಮ ಹವ್ಯಕ ಸಮಾಜ ಅವನನ್ನು ಕ್ಷಮಿಸ್ತದೆಯಾ? ಅವನಿಗೆ ಕ್ಷಮೆ ಇದೆಯಾ? ಆದ್ದರಿಂದ ನನ್ನ ಬಾಂಧವರು ದಯವಿಟ್ಟು ಇವನ ಬಗ್ಗೆ ಸ್ವಲ್ಪ ಜನರಿಗೆ ತಿಳಿಸಿ ಹೇಳಿ. ಇವನು ಹತ್ತು ಹದಿನೈದು ಕಡೆ ಕ್ಲಾಸ್ ಮಾಡ್ತಾನೆ, ಅಲ್ಲಿಗೆಲ್ಲ ಹೆಣ್ಣು ಮಕ್ಕಳು ಬರ್ತಾರೆ. ಅಲ್ಲೆಲ್ಲ ಇವನು ಇವನ ಲಾಭಕ್ಕೆ ಹೀಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ನಾನು ಗಿರಿನಗರದಲ್ಲಿ ಇದ್ದುಕೊಂಡು ಮಠಕ್ಕೆ ತುಂಬ ನಿಷ್ಠಾವಂತ, ಎಲ್ಲ ಕಾಣಿಕೆ ಅದು ಇದು ಎಲ್ಲವನ್ನ ಕೊಡ್ತಾ ಇರ್ತೇನೆ. ಅದನ್ನು ಬೇಕಿದ್ರೆ ಮಠದಲ್ಲೇ ಕೇಳಿ ನೋಡಿ. ಈ ನರಹರಿ ದೀಕ್ಷಿತ ಎಷ್ಟು ನಿಷ್ಠಾವಂತ ಅಂತ ಕೇಳಿ ನೋಡಿ. ಅವ ಏನಾದರೂ ಒಂದು ಮಠದಿಂದ ಲಾಭ ಇದ್ದರೆ ಮಾತ್ರ ಮಠಕ್ಕೆ ಬರುವ. ನಾನು ತಿಳಿದ ಹಾಗೆ ಅಂಥವ ನಮ್ಮ ಸಮಾಜದಲ್ಲಿ ಇದ್ದಾನೆ ನೋಡಿ. ಇಷ್ಟೆಲ್ಲ ಮಾಹಿತಿ ಗೊತ್ತಿದ್ರೂ ಸುಮ್ಮನೆ ಇದ್ದಾನೆ ಅಂದರೆ ಅದಕ್ಕೆ ಅರ್ಥ ಇದೆಯಾ? ನಮ್ಮ ಹವ್ಯಕ ಸಮಾಜದಿಂದ ಕ್ಷಮೆ ಇದೆಯಾ ಅವನಿಗೆ? ನಮ್ಮ ಮೇಲೆ ಸ್ವಲ್ಪ ಕನಿಕರ ಸಹಾನುಭೂತಿ ಇದ್ದರೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಬೆಂಗಳೂರಿನ ಎಲ್ಲ ಹವ್ಯಕ ಸಮಾಜಕ್ಕೆ ಅವನ ಬಗ್ಗೆ ತಿಳಿಸಿ. ನಮ್ಮ ಹವ್ಯಕ ಸಮಾಜದಲ್ಲಿ ಇವ ಇಂಥ ನೀಚ ಕೆಲಸ ಮಾಡಿದ್ದಾನೆ. ಅಟ್ಲೀಸ್ಟ್ ಮುಂದೆ ಆಗುವ ದುರಂತವನ್ನಾದರೂ ತಪ್ಪಿಸಬಹುದು. ನಮ್ಮ ಹವ್ಯಕ ಸಮಾಜದವರು ತುಂಬ ಜನ ಅವನ ಕ್ಲಾಸಿಗೆ ಹೋಗ್ತಾರೆ. ಹವ್ಯಕ ಅಲ್ಲದವರು ಸಾಕಷ್ಟು ಜನ ಹೋಗ್ತಾರೆ. ಆದ್ದರಿಂದ ನಮ್ಮ ಹವ್ಯಕದವರಿಗೂ ಅಲ್ಲದವರಿಗೂ ಈ ಒಂದು ವಿಚಾರ ತಿಳಿಸಿದರೆ ಮುಂದೆ ಸಮಾಜಕ್ಕೆ ಒಳ್ಳೆಯದು. ನಾನು ಈಗ ಇರೋ ವಿಚಾರ ತಿಳಿಸಿಲ್ಲ ಅಂದರೆ ಅದಾಗಲೇ ವಲಯದಿಂದ ಸಾಕಷ್ಟು ಜನ ಫೋನ್ ಮಾಡಿ ಕೇಳ್ತಿದ್ರು. ಅವರಿಗೆಲ್ಲ ಸರಿಯಾದ ಮಾಹಿತಿ ಇಲ್ಲ. ಅದರಿಂದ ಈ ರೆಕಾರ್ಡಿಂಗ್ ಮಾಡಿ ಹಾಕಿದ್ದು. ಹಾಗೆಯೇ ನಾನು ಗಿರಿನಗರ ವಲಯದವನು. ನನಗೆ ಈ ಗ್ರೂಪಿನಲ್ಲಿ ಹಂಚಿಕೊಳ್ಳುವ ಹಕ್ಕಿದೆ ನನಗೆ. ಅದರಿಂದ ನಾನು ಹಾಕಿದೆ. ಯಾರು ತಪ್ಪು ತಿಳಿಬೇಡಿ. ಅದರಿಂದ ನರಹರಿ ದೀಕ್ಷಿತನನ್ನು ನಾನಂತೂ ಕ್ಷಮೆ ಕೊಡುವುದಿಲ್ಲ. ಅವನು ಎಂಥವನು ಅಂತ ನಾನಂತೂ ಸಮಾಜಕ್ಕೆ ತಿಳಿಸಿಯೇ ತಿಳಿಸ್ತೇನೆ. ಹರೇ ರಾಮ ಎಂದಿದ್ದರು. ಇನ್ನು ಅಪ್ಪನ ಆಡಿಯೋ ವೈರಲ್ ಆಗಿ ಸಾಮಾಜಿಕ ಜಾಲತಾಣದಲ್ಲಿ ಸುದ್ದಿಯಾಗುತ್ತಿದ್ದಂತೆ pruthvibhat ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿ ಆಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದರು. ಹಾಯಪ್ಪ, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ, ಪ್ಲೀಸ್ ನನ್ನನ್ನು ಕ್ಷಮಿಸಿ ಬಿಡಿ. ನಾನು ಮತ್ತು ಅಭಿಷೇಕ್ ಪ್ರೀತಿಸ್ತಾ ಇದ್ವಿ. ಈ ವಿಷಯವನ್ನು ಸಂಗೀತ ಗುರು zeekannada sarigamapa ರಿಯಾಲಿಟಿ ಶೋನ ಜೂರಿ ನರಹರಿ ದೀಕ್ಷಿತ್ ಅವರು ಮಾರ್ಚ್ ಏಳರಂದು ನಮ್ಮ ಮನೆಗೆ ಬಂದು ನಿಮಗೆ ವಿಷಯವನ್ನು ಹೇಳಿದರು. ಆಗಲೂ ನಾನು ಅಭಿಷೇಕ್ ಅವರನ್ನು ಪ್ರೀತಿಸ್ತಿರೋದಾಗಿ ಹೇಳಿದ್ದೆ. ಆದರೆ ಮನೆಯಲ್ಲಿ ನೀವು ಒತ್ತಡ ಹೇರಿದ್ರಿಂದ ನಾನು ಅವರಿಂದ ದೂರ ಸರಿಯೋದಾಗಿ ಹೇಳಿದ್ದೆ. ಆದರೆ ನನ್ನ ಮನಸ್ಸಿನಿಂದ ಅಭಿ ದೂರ ಆಗಿರಲಿಲ್ಲ. ಮನೆಯಲ್ಲಿ ನನ್ನ ಮೇಲೆ ಒತ್ತಡ ಹೆಚ್ಚುತ್ತಾ ಹೋಯಿತು. ಸಂಗೀತ ಕಾರ್ಯಕ್ರಮಕ್ಕೂ ಹೋಗದಂತೆ ಒತ್ತಾಯಿಸಲಾಯಿತು. ಶೋಗೆ ಹೋಗದಂತೆ ನಿರ್ಬಂಧಿಸಲಾಯಿತು. ನೀವೇ ನನ್ನನ್ನು ಎಲ್ಲೆಡೆ ಕರೆದುಕೊಂಡು ಹೋಗೋದಕ್ಕೆ ಶುರು ಮಾಡಿದ್ರಿ. ಮ್ಯೂಸಿಕ್ನೇ ಬಿಡು ಎನ್ನುವ ಮಟ್ಟಕ್ಕೆ ಹೋಯಿತು. ಹಾಗಾಗಿ ನಾನು ಭಯಗೊಂಡು ಮನೆ ಬಿಟ್ಟು ಹೋದೆ ಹಾಗೂ ಅಭಿಷೇಕ್ನನ್ನು ಮದುವೆಯಾದೆ. ಅಪ್ಪ, ನೀವೀಗ ಹವ್ಯಕರ ಗ್ರೂಪ್ಗಳಲ್ಲಿ ಹಾಗೂ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಆಡಿಯೋ ಮೆಸೇಜ್ ಹಾಕಿ ನರಹರಿ ದೀಕ್ಷಿತ್ ಹಾಗೂ ನನ್ನ ಬಗ್ಗೆ ಆರೋಪ ಮಾಡಿದ್ದೀರಿ. ವಾಸ್ತವವಾಗಿ ನರಹರಿ ದೀಕ್ಷಿತರಿಗೂ ನಮ್ಮ ಮದುವೆಗೂ ಯಾವುದೇ ಸಂಬಂಧವಿಲ್ಲ. ಮದುವೆ ಸ್ಥಳಕ್ಕೆ ಬರಲು ನಾನೇ ಅವರಿಗೆ ಹೇಳಿದ್ದೆ. ಹಾಗಾಗಿ ಅವರು ಬಂದು ಆಶೀರ್ವಾದ ಮಾಡಿದರು. ಇದರಲ್ಲಿ ಅವರ ತಪ್ಪು ಏನೂ ಇಲ್ಲ. ನಾನು ಮೊದಲು ಹೇಳ್ತಿದ್ದೆ, ಈಗಲೂ ಹೇಳ್ತಿದ್ದೇನೆ, ಅವರದ್ದೇನೂ ತಪ್ಪಿಲ್ಲ. ಅಪ್ಪ, ದೀಕ್ಷಿತ್ ಸರ್ ಮೇಲಿನ ಕೋಪ ದ್ವೇಷವನ್ನು ಮೊದಲು ಬಿಡಿ, ಅವರದ್ದೇನೂ ತಪ್ಪಿಲ್ಲ. ಹೌದು, ನಾನು ಮಾಡಿದ್ದು ತಪ್ಪು. ಮದುವೆಯಾದ ಮರುದಿನ ನಾನೇ ಸಾರಿ ಅಂತ ಮೆಸೇಜ್ ಮಾಡಿದ್ದೆ. ದಯವಿಟ್ಟು ಕ್ಷಮಿಸಿ ಅಪ್ಪ ಎಂದು ಆಡಿಯೋ ಬಿಡುಗಡೆ ಮಾಡಿದ್ದು ಅಪ್ಪನ ಕ್ಷಮೆಗಾಗಿ ಪರಿಪರಿಯಾಗಿ ಕೇಳಿಕೊಂಡಿದ್ದರು. ನಾನು ಅವತ್ತೇ ಹೇಳಿದ್ದೆ, ನಿಮ್ಮ ಮುಂದೆ ಹಾಗೂ ನರಹರಿ ದೀಕ್ಷಿತರ ಮುಂದೆ ನನಗೆ ಅಭಿ ಇಷ್ಟ ಅಂತಲೇ ಹೇಳಿದ್ದೆ. ಆದರೆ ನೀವು ಒಪ್ಪಲಿಲ್ಲ. ನಿಮ್ಮ ಮೇಲಿನ ಭಯಕ್ಕೆ ನಾನು ಈ ಪ್ರೀತಿಯನ್ನು ಬಿಡೋದಾಗಿ ಹೇಳಿದ್ದೆ ಅಷ್ಟೇ. ಆದರೆ ನನ್ನ ಮನಸ್ಸಿನಲ್ಲಿ ಅಭಿ ಇದ್ದರು. ನೀವು ತುಂಬ ರಿಸ್ಟ್ರಿಕ್ಷನ್ ಮಾಡೋಕ್ಕೆ ಶುರು ಮಾಡಿದ್ರಿ. ಎಲ್ಲಿಗೂ ಕಳಿಸ್ತಿರ್ಲಿಲ್ಲ. ಎಲ್ಲ ಕಡೆಗೂ ನೀವೇ ಜೊತೆಯಲ್ಲಿ ಬರ್ತಿದ್ರಿ. ನನಗೆ ಭಯ ಆಗೋಕ್ಕೆ ಶುರು ಆಯಿತು. ಅದಕ್ಕೆ ನಾನು ಈ ಡಿಸಿಷನನ್ನು ತೆಗೆದುಕೊಂಡು ಬಂದೆ. ನೀವು ಮ್ಯೂಸಿಕ್ನೇ ಬಿಟ್ಬಿಡು ಅಂದಿದ್ರಿ, ಆದರೆ ಅದು ನನ್ನಿಂದ ಸಾಧ್ಯ ಆಗ್ತಿರ್ಲಿಲ್ಲ ಅಪ್ಪ. ಅದಕ್ಕೆ ನನಗೆ ಹೆದರಿಕೆಯಾಗಿ ನಾನು ಮನೆ ಬಿಟ್ಟು ಬಂದೆ ಅಷ್ಟೇ. ನನ್ನ ಮೇಲೆ ಯಾರದ್ದೂ ಒತ್ತಡ ಇರಲಿಲ್ಲ.
ದೀಕ್ಷಿತ್ ಸರ್ಗೆ ನಾನು ಮದುವೆ ಆಗ್ತಾ ಇರೋ ವಿಚಾರ ಕೂಡ ಗೊತ್ತಿರಲಿಲ್ಲ. ಮದುವೆ ದಿನ ನಾನೇ ಅವರಿಗೆ ಫೋನ್ ಮಾಡಿ ಕರೆದೆ ಅಷ್ಟೇ. ಅವರು ನಾರ್ಮಲ್ ಮೀಟಪ್ಗೆ ಅಂತ ಬಂದಿದ್ದು. ಅಲ್ಲಿ ನಮ್ಮ ಮದುವೆ ಕಂಡು ಅವರಿಗೂ ಆಶ್ಚರ್ಯ ಆಯಿತು. ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿ ಬೇಡಿಕೊಂಡದಕ್ಕೆ ಅವರು ನಮಗೆ ಆಶೀರ್ವಾದವನ್ನು ಮಾಡಿದರು. ಅದು ಬಿಟ್ಟರೆ ನಮಗೂ ಅವರಿಗೂ ಯಾವುದೇ ತರಹದ ಸಂಬಂಧ ಇಲ್ಲ. ಅವರು ಎಂತಹ ತಪ್ಪನ್ನು ಕೂಡ ಮಾಡಿಲ್ಲ. ಅವರ ಮೇಲಿನ ಕೋಪವನ್ನು ಬಿಟ್ಟು ಬಿಡಿ ಪ್ಲೀಸ್. ಅವರದು ಏನೂ ತಪ್ಪಿಲ್ಲ. ನಾನು ಮಾಡಿದ್ದು ತಪ್ಪು, ಅದು ಯಾವತ್ತಿದ್ದರೂ ತಪ್ಪೇ. ನಾನು ಅದನ್ನು ಒಪ್ಪಿಕೊಳ್ಳುತ್ತೇನೆ. ನೆಕ್ಸ್ಟ್ ದಿನಾನೇ ನಾನು ನಿಮಗೆ ಮೆಸೇಜ್ ಮಾಡಿದ್ದೆ, ನಾನು ಮಾಡಿದ್ದು ತಪ್ಪು ಅಂತ ಕೇಳಿಕೊಂಡಿದ್ದೆ. ಈಗಲೂ ನಾನು ಅದನ್ನೇ ಕೇಳಿಕೊಳ್ಳುತ್ತಿದ್ದೇನೆ. ನಾನು ಮಾಡಿದ್ದು ತಪ್ಪು, ನಮ್ಮನ್ನು ಕ್ಷ ದಯವಿಟ್ಟು ಕ್ಷಮಿಸಿ ಪ್ಲೀಸ್, ಕ್ಷಮಿಸಿ ಅಪ್ಪ, ಸಾರಿ ಅಪ್ಪ ಎಂದು ಕೇಳಿಕೊಂಡಿದ್ದರು. ಆದರೆ ಈಗ ದಿನಗಳು ಕಳೆದವು, ನೋವು ಮಾಸಿದಂತೆ ಕಾಣುತ್ತಿದೆ. ಈ ಸಮಯದಲ್ಲಿ pruthvibhat ಸಿಹಿ ಸುದ್ದಿಯೊಂದನ್ನು ಹಂಚಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಪೋಸ್ಟ್ ಮಾಡುವ ಮೂಲಕ ತನ್ನ ಪತಿ ಅಭಿಷೇಕ್ರನ್ನ ಪರಿಚಯಿಸಿದ್ದಾರೆ. ಹೌದು, ಮದುವೆಯ ನಂತರ ರಾಯರ ಮಠ ಮಂತ್ರಾಲಯಕ್ಕೆ ತೆರಳಿರುವ pruthvibhat ಹಾಗೂ ಅಭಿಷೇಕ್ ತಮ್ಮ ಹೊಸ ಬದುಕನ್ನು ಆರಂಭಿಸುವ ನಿರ್ಧಾರವನ್ನು ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ತಾವಿಬ್ಬರು ಒಟ್ಟಿಗೆ ಇರುವ ಫೋಟೋವನ್ನು ಮೊದಲ ಬಾರಿಗೆ ಹಂಚಿಕೊಂಡು ಮತ್ತೆ ಅಭಿಷೇಕ್ನಿಂದ ದೂರಾಗುವ ಮಾತಿಲ್ಲ ಎಂದಿದ್ದಾರೆ. ಹೊಸ ಬದುಕಿನ ಆರಂಭವಾಗುತ್ತಿದೆ, ನಿಮ್ಮ ಹಾರೈಕೆ ಇರಲಿ ಎಂದಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಆಪ್ತರು, ಸ್ನೇಹಿತರು ಎಲ್ಲರೂ ಸಹ pruthvi ಭಟ್ಗೂ ಅಭಿಷೇಕ್ ಅವರಿಗೂ ಶುಭಾಶಯವನ್ನು ತಿಳಿಸಿ ಹೊಸ ಬದುಕಿಗೆ ಹಾರೈಸಿದ್ದಾರೆ. ಮತ್ತೆ ಕೆಲವರು ನಿಮ್ಮ ತಂದೆ ತಾಯಿಯನ್ನು ಒಪ್ಪಿಸಿ ಮದುವೆಯಾಗಬೇಕಿತ್ತು, ಈಗಲಾದರೂ ಕ್ಷಮೆ ಕೇಳಿಕೊಂಡು ತಂದೆಯ ಜೊತೆ ಒಂದಾಗಿ ಎಂದಿದ್ದಾರೆ. ಒಟ್ಟಿನಲ್ಲಿ ಒಂದು ಕಡೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಸಾಕಿದ ಮಗಳನ್ನು ಕಳೆದುಕೊಂಡ ತಂದೆಯ ದುಃಖ ಒಂದೆಡೆಯಾದರೆ, ಮತ್ತೊಂದು ಕಡೆ ಹೊಸ ಬದುಕು ಕಟ್ಟಿಕೊಂಡು ಮುಂದಿನ ಜೀವನಕ್ಕಾಗಿ ಭವಿಷ್ಯ ರೂಪಿಸಿಕೊಳ್ಳುತ್ತಿರುವುದನ್ನು ಕಾಣಬಹುದು. ಬದುಕು ಇಷ್ಟೇ. ಆದಷ್ಟು ಬೇಗ pruthvi ಹಾಗೂ ಅಭಿಷೇಕ್ರನ್ನ ಕ್ಷಮಿಸಿ pruthvibhat ಅವರ ತಂದೆ ತಾಯಿ ಮಗಳ ಅಳಿ ಮಗಳು ಅಳಿಯನೊಟ್ಟಿಗೆ ಒಂದಾಗಿ ಸಂತೋಷವಾಗಿ ಇರುವಂತಾಗಲಿ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.